ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಆದಷ್ಟು ಜನರಿಗೆ ಶೇರ್ ಮಾಡಿ. ಜೊತೆಗೆ ಎಂದಿನಂತೆ ತಮ್ಮ ಸಹಾಯ ಏನಿದೆ, ತಮ್ಮ ಪ್ರೀತಿ ಏನಿದೆ, ತಮ್ಮ ಬೆಂಬಲ ಏನಿದೆ, ಅದು ನನ್ನ ಮೇಲೆ ಸದಾ ಇರಲಿ. ಈ ಬೆಂಬಲ ಪ್ರೀತಿನೇ ನನ್ನ ಉಸಿರನ್ನು ಉಳಿಸಿದೆ. ಎಸ್ ಪ್ರಿಯ ವೀಕ್ಷಕರೇ, ನಮ್ಮ ಮಲೆನಾಡಿನಲ್ಲಿ ಒಂದು ನಂಬಿಕೆ ಇದೆ. ಅದನ್ನು ನಾನು ಬಹಳ ದಿನದಿಂದ ಕಾಡ್ತಾ ಇದ್ದೆ. ಇನ್ನೊಂದು ವಿಶ್ಲೇಷಣೆಯನ್ನು ನಾನು ರೆಫರ್ ಮಾಡಿದ್ದೆ. ಅದು ಈ ಕೊಳ್ಳಿ ದೆವ್ವಗಳ ನಂಬಿಕೆ ಅಂತ. ನಾವು ಸಣ್ಣವರು ಇರುವಾಗ ಗದ್ದೆ ತೋಟಗಳಿಗೆ ಹೋಗುವಾಗ ಅಮಾವಾಸ್ಯೆ ದಿನ ಮತ್ತು ಬೇರೆ ಬೇರೆ ದಿನ ಕೊಳ್ಳಿ ದೆವ್ವಗಳು ಓಡಾಡ್ತವೆ ಅಂತ. ಈ ಕೊಳ್ಳಿ ದೆವ್ವ ಅನ್ನುವುದೇನಿದೆ, ಅದು ಕೈಯಲ್ಲಿ ಕೊಳ್ಳಿ, ಕೊಳ್ಳಿ ಅಂದರೆ ಗೊತ್ತಲ್ವ ನಿಮಗೆ, ಅದು ಒಂದು ರೀತಿ ಬೆಂಕಿ ಉರಿಯುವ ಒಂದು ಇದು ಉರಿಸೋವಂಥದ್ದು. ಆ ಕೊಳ್ಳಿಯನ್ನು ಹಿಡ್ಕೊಂಡು ಅದು ಓಡಾಡ್ತಿರುತ್ತೆ, ಹೋಗಬೇಡಿ ಹತ್ರ ಅಂತ ಹೇಳ್ತಿರ್ತಾನೆ. ಯಾರ್ದೋ ಮನೆಗೋ ಇನ್ನೆಲ್ಲೋ ಬೆಂಕಿ ಬಿದ್ದಾಗ ಇದು ಕೊಳ್ಳಿ ದೆವ್ವದ ಕೆಲಸ ಇರಬೇಕು ಅಂತ. ಆ ಕೊಳ್ಳಿ ದೆವ್ವ ಬಹಳ ಬುದ್ಧಿವಂತ ದೆವ್ವ ಕಣ್ರಿ, ದೆವ್ವಗಳಲ್ಲೇ ಕಾಣಿಸ್ಕೊಳ್ಳಲ್ಲ ಅದು. ನೀವು ಕೊಳ್ಳಿ ದೆವ್ವವನ್ನು ಹುಡುಕಿದ್ರೆ ಕಣ್ಣಿಗೆ ಕಾಣಲ್ಲ, ಆದರೆ ಅದರ ಕೃತ್ಯಗಳು ಕಾಣ್ತವೆ. ಬೆಂಕಿ ಹಚ್ಚೋದು ಕಾಣುತ್ತೆ, ಯಾರ್ದೋ ಮನೆಗೆ ಬೆಂಕಿ ಹಚ್ಚೋದು. ಯಾಕೋ ಗೊತ್ತಿಲ್ಲ, ಇತ್ತೀಚಿನ ದಿನಗಳಲ್ಲಿ ನನಗೆ ಈ ಕೊಳ್ಳಿ ದೆವ್ವ ಭಾಳ ಕಾಡ್ತಾನೆ. ಈ ಗ್ರಾಮಾಂತರ ಪ್ರದೇಶದಲ್ಲಿ ಇದ್ದಂಥ ಕೊಳ್ಳಿ ದೆವ್ವ, ಮಲೆನಾಡು ಪ್ರದೇಶದಲ್ಲಿ ಮಾತ್ರ ಇದ್ದಂಥ ಕೊಳ್ಳಿ ದೆವ್ವಗಳು ಈಗ ಎಲ್ಲೆಡೆ ನರ್ತನವನ್ನು ಮಾಡ್ತಿವೆ. ಸೊ ಈ ಕೊಳ್ಳಿ ದೆವ್ವಗಳು ಯಾರು ಅನ್ನೋದು ಗೊತ್ತಾಗುತ್ತೆ. ಅವರ ಕೈಯಲ್ಲಿರುವ ಕೊಳ್ಳಿ ಇದೆಯಲ್ಲ, ಬೆಂಕಿಯ ಚೆಂಡು, ಅದು ಕೂಡ ಕಾಣುತ್ತೆ. ಆದ್ದರಿಂದ ಈ ಕೊಳ್ಳಿ ದೆವ್ವಗಳು ಅದೃಶ್ಯ ದೆವ್ವಗಳಲ್ಲ, ಇವು ನಗರ ಪ್ರದೇಶದಲ್ಲಿ ಅಲ್ಲಿ ಇಲ್ಲಿ ಕಾಣುವ ದೆವ್ವಗಳು. ಇದು ನನ್ನ ಇವತ್ತಿನ ಚರ್ಚೆಯ ಪೂರ್ವ ಪೀಠಿಕೆ. ನಗರಪೇಟೆ ಬೆಂಗಳೂರಿನ ಒಂದು ಪ್ರದೇಶ. 2 ದಿನಗಳ ಹಿಂದಿನ ಮಾತು. ಅಲ್ಲಿ ಮೊಬೈಲ್ ಅಂಗಡಿಯ ಒಬ್ಬ ವ್ಯಕ್ತಿ ಏನಿದ್ದಾನೆ ಅವನ ಮೇಲೆ ಹಲ್ಲೆ ನಡೆಯಿತು ಅನ್ನುವುದು ಆರೋಪ. ಅದಕ್ಕೆ ಕಾರಣ ಏನು ಅನ್ನುವುದಕ್ಕೆ ಹಲವು ರೀತಿಯ ವಿಶ್ಲೇಷಣೆಗಳಿವೆ. ಒಂದು, ಆತ ಅವನ ಅಂಗಡಿಯಲ್ಲಿ ಹನುಮಾನ್ ಚಾಲೀಸಾನ್ನು ಹಾಕಿಕೊಂಡಿದ್ದ. ಅದನ್ನು ಕೆಲವರು ವಿರೋಧಿಸಿದ್ರು. ಆ ಟೈಮ್ನಲ್ಲಿ ಅಜಾನ್ ಏನಿದೆ, ಅಜಾನ್ ನಡೀತಾ ಇತ್ತು, ಗಲಾಟೆ ಆಯಿತು ಅನ್ನುವುದು ಒಂದು ಆರೋಪ.
ಸೊ ಪೊಲೀಸರು ಕೂಡ ಈ ಬಗ್ಗೆ ವಿವರಗಳನ್ನು ನೀಡಿದರು. ಈ ಗಲಾಟೆಗೆ ಮೊದಲು ಅವರು ನೀಡಿದ ಪತ್ರಿಕಾಗೋಷ್ಠಿ ಮತ್ತು ಹೇಳಿಕೆ ಪ್ರಕಾರ ಈ ಘಟನೆಗೆ ಹನುಮಾನ್ ಚಾಲೀಸ ಏನಿದೆ ಅದರ ಪಠಣ ಮಾಡಿದ್ದು ಕಾರಣ ಅಲ್ಲ ಅಂತ ಪೊಲೀಸರು ಹೇಳಿದರು. ಆದರೆ ಇವತ್ತು ಬೆಂಗಳೂರು ಪೊಲೀಸ್ ಕಮಿಷನರ್ ದಯಾನಂದ್ ಅವರು ಬೇರೆ ರೀತಿ ಹೇಳಿದರು. ಯಾವುದೋ ಭಕ್ತಿಗೀತೆ ಹಾಕಿದ್ರಂತೆ ಅಂತ ಅಂದರು. ಆ ಭಕ್ತಿಗೀತೆ ಹಾಕಿದ್ದೇ ಕಾರಣನೋ ಯಾಕೆ ಗಲಾಟೆ ಆಯಿತು ಅಂತ ಗೊತ್ತಿಲ್ಲ. ಅದರ ಜೊತೆಗೆ ಪೊಲೀಸರು ಇವರನ್ನು ಬಂಧಿಸಿದ್ದಾರೆ. ಇನ್ನೊಬ್ಬ ವ್ಯಕ್ತಿ ಸಿಗಬೇಕಾಗಿದೆ. ಸೊ ಇವರಲ್ಲಿ ಇಬ್ಬರ ಹೆಸರುಗಳು ಏನಿವೆ, ಅವರು ಬಹುಸಂಖ್ಯಾತ ಸಮುದಾಯಕ್ಕೆ ಸೇರಿದವರಂತೆ ಕಾಣ್ತಾರೆ. ತರುಣ್ ಆ್ಯಂಡ್ ಅನದರ್ ಇನ್ನೇನು ಹೆಸರಿದೆ. ಆದ್ದರಿಂದ ಇದರ ಕಾರಣಗಳೇನು ಅನ್ನುವುದು ಪೊಲೀಸರು ಪತ್ತೆ ಮಾಡಬೇಕಾಗಿದೆ. ಈ ಘಟನೆ ನಡೆಯಬಾರ್ದಿತ್ತು. ಧರ್ಮಗಳ ನಡುವೆ ಇಂಥದ್ದು ನಡೀಕೂಡ್ದು. ಅಜಾನ್ ಮಾಡುವಾಗ ಇನ್ಯಾರೋ ಭಕ್ತಿಗೀತೆಯನ್ನು ಹನುಮಾನ್ ಚಾಲೀಸ ಹೇಳಿದರೆ ಅದು ವಿರೋಧಿಸುವ ಸಂಸ್ಕೃತಿ ಅಲ್ಲ. ಅದರಂತೆ ಇನ್ಯಾರೋ ಹೋಗಬೇಕಾದ್ರೆ ಅಜಾನ್ ಬರ್ತಾ ಇದ್ದರೆ ಅಜಾನನ್ನು ನಿಲ್ಲಿಸಿ, ನೀವು ಹಾಕಿರೋ ಲೌಡ್ ಸ್ಪೀಕರ್ನ ನಿಲ್ಲಿಸಬೇಕು ಅನ್ನೋದು ಸಂಸ್ಕೃತಿ ಅಲ್ಲ. ಯಾವುದು ಸಂಸ್ಕೃತಿ? ಧರ್ಮಗಳ ನಡುವಿನ ಸಮನ್ವಯತೆ. ಒಂದು ಕಡೆ ಅಜಾನ್ ಕೇಳ್ತಿರ್ಬೇಕು, ಇನ್ನೊಂದು ಕಡೆ ಹನುಮಾನ್ ಚಾಲೀಸ ಓಂ ನಮಃ ಶಿವಾಯ ಆಗಲಿ ಕೇಳ್ತಿರ್ಬೇಕು, ಮತ್ತೊಂದು ಕಡೆ ಯೇಸುವನ್ನು ಭಜಿಸ್ತಿರ್ಬೇಕು, ಇನ್ನೊಂದು ಕಡೆ ಬುದ್ಧನ ಧ್ಯಾನ ಇರಬೇಕು. ಅದು ಭಾರತ. ಇದು ಯಾವುದೂ ಇಲ್ಲದಿದ್ದರೆ ಇದು ಭಾರತ ಆಗಲ್ಲ. ಅಜಾನ್ ಇಲ್ಲದಿದ್ದರೆ ಭಾರತ ಅಲ್ಲ. ಹನುಮಾನ್ ಚಾಲೀಸು, ಓಂ ನಮಃ ಶಿವಾಯ ಭಕ್ತಿಗೀತೆ ಇಲ್ಲದಿದ್ದರೆ ಅದು ಭಾರತ ಅಲ್ಲ. ಯೇಸುವನ್ನು ಪುಣ್ಯಾತ್ಮ ಅಂತ ಭಜಿಸ್ತಿದ್ರೆ ಇದು ಭಾರತ ಅಲ್ಲ. ಬುದ್ಧನ ಧ್ಯಾನ ನಮ್ಮನ್ನು ಎಚ್ಚರಗೊಳಿಸ್ತಿದ್ರೆ ಇದು ಭಾರತ ಅಲ್ಲ. ಸೊ ಇದೆಲ್ಲವುದೂ ಈ ಕೋ ಎಕ್ಸಿಸ್ಟ್ ಅಂತ ಏನು ಹೇಳ್ತೀವಿ ಅದು ಆದರೆ ಮಾತ್ರ ಅದು ಭಾರತ. ಆದರೆ ಈ ಘಟನೆ ನೋಡಿ, ಘಟನೆ ನಡೀಬಾರ್ದಿತ್ತು ಅಂತಂದೆ. ಅದು ಆಗತ್ತಿದ್ದ ಹಾಗೇನೆ ಕೊಳ್ಳಿ ದೆವ್ವಗಳ ನರ್ತನ ಪ್ರಾರಂಭ ಆಯಿತು. ಬೆಂಗಳೂರಿನ ಸೌತ್ ಏನೋ MP ಇದ್ದಾರೆ, ಅವರು ನಿನ್ನೆ ಆ ಪ್ರದೇಶಕ್ಕೆ ಬಂದರು. ತೇಜಸ್ವಿ ಸೂರ್ಯ. ಅವರಲ್ಲಿ ಯಾವುದೇ ತೇಜಸ್ಸು ಇದ್ದಂಗೆ ಕಾಣ್ತಾ ಇಲ್ಲ, ಅವರು ಸೂರ್ಯನೂ ಅಲ್ಲ, ಅವರಿಗೆ ಗ್ರಹಣ ಹಿಡಿದಂತೆ ಇದೆ. ಆ ತೇಜಸ್ವಿ ಸೂರ್ಯ ಮತ್ತು ಇನ್ನೊಬ್ಬ ಸಂಸತ್ ಸದಸ್ಯ PC Mohan ಇಬ್ಬರು ಸ್ಥಳಕ್ಕೆ ಬರ್ತಾರೆ. ನೀವು ಅವರ ಹೇಳಿಕೆಗಳನ್ನು ಗಮನಿಸ್ಬೋದು, ಎಸ್ಪೆಷಲಿ ತೇಜಸ್ವಿ ಸೂರ್ಯ ಅವರದ್ದು. ಅವರು ಹೇಳ್ತಾರೆ, ನಾಳೆ ಎಲ್ಲ ಬೆಳಗ್ಗೆ ಬಂದ್ಬಿಡಿ, ಬರಬೇಕಾದ್ರೆ ನಿಮ್ಮ ಹೆಗಲ ಮೇಲೆ ಕೇಸರಿ ಶಾಲು ಇರಬೇಕು, ನಿಮ್ಮ ಕೈಯಲ್ಲಿ ಭಗವದ್ ಜೆಂಡಾ ಇರಬೇಕು, ಅದೆಲ್ಲವನ್ನ ಹಿಡಿದುಕೊಂಡು ಬನ್ನಿ, ನಾವು ಪ್ರತಿಭಟನೆ ಮಾಡೋಣ ಅಂತಾರೆ. ಇಡೀ ಘಟನೆಯ ಎರಡನೇ ಭಾಗ ಇದು, ರಾಜಕೀಯಕರಣಗೊಂಡ ಬಗೆ ಇದು.
ಬೆಳಗ್ಗೆ ಬರ್ತಾರೆ ಅವರು, ಸುಮಾರು ನೂರಾರು ಕಾರ್ಯಕರ್ತರ ಕೈಯಲ್ಲಿ ಭಗವಾ ಧ್ವಜವನ್ನು ಹಿಡ್ಕೊಬಂದಿರ್ತಾರೆ. ಒಂದು ಕಡೆ ನರೇಂದ್ರ ಮೋದಿಯವರಿಗೆ ಜಯವಾಗಲಿ ಅಂತ ಘೋಷಣೆ ಕೂಗ್ತಾರೆ. ಅಲ್ಲಿನ ಕೆಲವೊಂದು ಶ್ರೀರಾಮನ ಕಟೌಟ್ಗಳು ಬಂದಿರ್ತವೆ, ಅದನ್ನೆಲ್ಲ ಕಡೆ ಹಾಕಲಾಗಿರುತ್ತೆ. ಸೊ ಅದರ ಜೊತೆಗೆ ಕೆಲವು ಮಾಧ್ಯಮಗಳು ಲೈವ್ ಆಗಿ ತೋರಿಸೋದಕ್ಕೆ ಪ್ರಾರಂಭ ಮಾಡ್ತಾರೆ. ನಗರ ಪೇಟೆಯಲ್ಲಿ ಬೆಂಕಿಯ ಉಂಡೆ, ನಗರ ಪೇಟೆ ಹಿಂಗಾಗೋಯ್ತು ಅಂತೆಲ್ಲ ಮಾಧ್ಯಮಗಳು ಉರಿಯುತ್ತಿರುವ ಬೆಂಕಿಗೆ ಇನ್ನಷ್ಟು ತುಪ್ಪವನ್ನು ಸುರಿಯುವ ಕೆಲಸವನ್ನು ಮಾಧ್ಯಮಗಳು ಪ್ರಾರಂಭ ಮಾಡ್ತವೆ. ಸೊ ಆದರೆ ಅಲ್ಲಿ ಸಾವಿರಾರು ಜನ ಇರಲಿಲ್ಲ, ಅಲ್ಲಿ ಇದ್ದವರು ನೂರಾರು ಜನ ಅಷ್ಟೇನೆ. ಅದನ್ನೇ ಲಕ್ಷಾಂತರ ಜನ ಇದ್ದ ಹಾಗೆ ಮಾಧ್ಯಮಗಳು ತೋರಿಸ್ತಾ ತೋರಿಸ್ತಾ ಉದ್ರಿಕ್ತ ನಗರಪೇಟೆ, ಕೆಲವು ಜನ ಘೋಷಣೆ ಕೊಡ್ತಿದ್ರು, ಅದು ಉದ್ರಿಕ್ತ ಆಗಿರಲೇ ಇಲ್ಲ. ಸೊ ಈ ಬೆಂಕಿ ಹಚ್ಚುವ ಕೆಲಸ ನಡೀತಾ ಇತ್ತು. ಆದರೆ ಯಾವಾಗ ಘಟನೆ ನಡೀತೋ ಆವಾಗ ಯಜ್ಞಕುಂಡವನ್ನು ಸಿದ್ಧಪಡಿಸಿದವರು ತೇಜಸ್ವಿ ಸೂರ್ಯ ಅವರು. ಅವರು ಯಜ್ಞಕುಂಡವನ್ನು ಸಿದ್ಧಪಡಿಸಿ ಅದಕ್ಕೆ ಹವಿಸ್ಸು ಮತ್ತು ತುಪ್ಪ ಸುರಿಯುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದರು. ಮಾಧ್ಯಮಗಳು ಅವರ ಜೊತೆ ಸೇರ್ಕೊಂಡಿದ್ದರು. ಸೊ ಇಡೀ ಈ ಯಜ್ಞದ ಪುರೋಹಿತರು ಸನ್ಮಾನ್ಯ ತೇಜಸ್ವಿ ಸೂರ್ಯ ಅವರು. ವಟುನೂ ಅವರೇ, ಯಜಮಾನನೂ ಅವರೇ, ಪುರೋಹಿತರು ಅವರೇ, ಸಣ್ಣ ಪುಟ್ಟ ಸಾಮಾನು ಹಿಡ್ಕೊಬರೋರು ಅವರೇ, ಅವರ ಜೊತೆಗೆ ಇದ್ದವರು ಮಾಧ್ಯಮದವರು. ಸೊ ಈ ಎಲ್ಲ ಗಲಾಟೆ ನಡೀತಾ ಇರುವ ಸಂದರ್ಭದಲ್ಲಿ ಪೊಲೀಸರು ಹೆಚ್ಚಿನ ಫೋರ್ಸನ್ನು ತರಿಸ್ಕೋತಾರೆ ಸ್ಥಳಕ್ಕೆ. ಕರೆಸ್ಕೊಬಿಟ್ಟು ನಿಷೇಧಾಜ್ಞೆಯನ್ನು ಘೋಷಿಸಲಾಗುತ್ತೆ. ಆಗ ಇದ್ದಕ್ಕಿದ್ದಾಗೆ ಈ ಪುರೋಹಿತರ ಧ್ವನಿ ಬದಲಾಗುತ್ತೆ. ಅವ್ರು ಹೇಳ್ತಾರೆ, ಇಲ್ಲ ಸಾಕು, ನಾವಿನ್ನು ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋಣ ಅಂತಾರೆ ಪುರೋಹಿತ ತೇಜಸ್ವಿ ಸೂರ್ಯ ಅವರು. ಅಷ್ಟೊತ್ತಿಗೆ ನಿಷೇಧಾಜ್ಞೆಯನ್ನು ವಿಧಿಸಿದ ಮೇಲೆ ಹೆಚ್ಚಿನ ತುಕಡಿಗಳು ಬರೋಕ್ಕೆ ಪ್ರಾರಂಭ ಆದಮೇಲೆ ಈ ಜನ ಅಲ್ಲಿಂದ ಸಾವಕಾಶ ಜಾಗ ಖಾಲಿ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಸೊ ತೇಜಸ್ವಿ ಸೂರ್ಯ ಅವರು ಕ್ಯಾಮ್ರಾಗಳಿಗೆ ಎದುರಾಗಿ ಪೊಲೀಸ್ ಹತ್ರ ನಿಂತ್ಕೊಳ್ಳೋದು, ಕೈ ಎತ್ತೋದು, ಹಿಂಗೆ ಮಾಡೋದು, ಈ ರೀತಿ ಈ ಪಬ್ಲಿಸಿಟಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆ. ಅಂದರೆ ಈ ಕ್ಯಾಮ್ರಾ ಸೆನ್ಸ್ BJPರಿಗೆ ಗೊತ್ತಿದ್ದವ್ರಿಗೆ ಬೇರೆಯವ್ರಿಗೆ ಗೊತ್ತಿಲ್ಲ. ಮೋದಿಯವರಿಗಿರುವ ಕ್ಯಾಮ್ರಾ ಸೆನ್ಸ್ ಕಲಿಬೇಕು ನೀವು. ಅವರು ಎಲ್ಲಿ ಕೈ ಬೀಸಬೇಕು, ಯಾಕೆ ಕೈ ಬೀಸಬೇಕು, ಯಾವ ಕಡೆ ಕ್ಯಾಮ್ರಾ ಇದ್ರೆ ಮುಖ ಎಷ್ಟು ತಿರುಗಿಸ್ಬೇಕು, ಇದರಲ್ಲೆಲ್ಲ ನಮ್ಮ ಪ್ರಧಾನಿಗಳು ನಿಸ್ಸೀಮರು. ಆ ಟ್ರೈನಿಂಗನ್ನು BJP ಎಲ್ಲರಿಗೂ ಕೊಡಲಾಗಿದೆ. ಅದರಿಂದ ತೇಜಸ್ವಿ ಸೂರ್ಯ ಅವ್ರು ನೋಡ್ತಾರೆ, ಯಾವ ಕಡೆ ಕ್ಯಾಮ್ರಾ ಇದೆ ಆ ಕಡೆ ಅರ್ಧ ಮುಖ ಕಾಣುವ ಹಾಗೆ ಮುಖ ತಿರ್ಸ್ಕೊತಾರೆ, ಪೊಲೀಸರು ಬರ್ತಾರೆ. ಸೊ ಮಧ್ಯಾಹ್ನದ ಹೊತ್ತಿಗೆ ಇಡೀ ಪ್ರತಿಭಟನೆ ಮುಗಿದು ಹೋಗುತ್ತೆ. ಆದರೆ ಮಾಧ್ಯಮಗಳಲ್ಲಿ ಪ್ರತಿಭಟನೆ ಮುಗಿಯಲ್ಲ. ಮಾಧ್ಯಮಗಳು ಇನ್ನೂ ನಗರ್ತಪೇಟೆ ಉದ್ರಿಕ್ತ, ಸಾವಿರಾರು ಜನರಿಂದ ಹಾಗೆ ಹೀಗೆ ಅಂತ ಒದರ್ತಾ ಒದರ್ತಾ ಕೂತಿರ್ತವೆ. ಅಷ್ಟೊತ್ತಿಗೆ ನಗರ್ತಪೇಟೆ ಅರ್ಧ ಶಾಂತ ಆಗೋಗಿದೆ. ಅದಾದಮೇಲೆ ಸಂಜೆ ಹೊತ್ತಿಗೆ ಕೆಲವು ವಾಹಿನಿಗಳು ಒಬ್ಬ ಮುಸ್ಲಿಮ್ನನ್ನು, ಒಂದು ಮೂರ್ನಾಲ್ಕು ಜನ ಹಿಂದೂಗಳನ್ನು, ನಾಲ್ಕಾರು ಜನ ಕರೆದು ಕೂಡಿಸ್ಕೊಂಡು, BJP ಕಾರ್ಯಕರ್ತರು ಕೂಡಿಸ್ಕೊಂಡು ಚರ್ಚೆ ಪ್ರಾರಂಭ ಮಾಡ್ತಾರೆ. ಯಾವುದು ನಾನು ಹೇಳಿದಂಥ ಅಗ್ನಿಕುಂಡವನ್ನು, ಯಜ್ಞಕುಂಡವನ್ನು ನಗರಪೇಟೆಯಲ್ಲಿ ಸಿದ್ಧಪಡಿಸಲಾಗಿತ್ತು, ಅಲ್ಲಿ ಯಜ್ಞವನ್ನು ಮುಗಿಸಿ ಚಾನಲ್ಲಿನ ಒಳಗಡೆ ಯಜ್ಞಕುಂಡಗಳು ಸಿದ್ಧ ಆಗ್ತವೆ. ಅಲ್ಲೂ ಹವಿಸ್ಸನ್ನು ಹಾಕೋದು, ತುಪ್ಪ ಸುರಿಯೋದು, ಬೆಂಕಿ ಉದಿ ಇದು ಮಾಡಬೇಕು ನೋಡಿ. ಯಾಕೆಂದರೆ ಯಜ್ಞದಲ್ಲಾಗೆ ಯಜ್ಞದಲ್ಲಿರುವ ಬೆಂಕಿ ಇದೆಯಲ್ಲ, ಅದು ಇಷ್ಟೇ ಎತ್ತರಕ್ಕೆ ಹೋಗಬೇಕು ಅಂತಿದೆಯಂತೆ. ಅದು ಯಾಕೆಂದರೆ ನೀವು ಯಾವಾಗ ಆ ಹವಿಸ್ಸನ್ನು ಆ ಯಜ್ಞಕುಂಡಕ್ಕೆ ಹಾಕ್ತೀರಿ, ಅದನ್ನು ದೇವರ ಹೆಸರು ಹೇಳಿ ಹಾಕ್ತಾರೆ ಯಜ್ಞಕುಂಡದಲ್ಲಿ. ಓಂ ಇಂದ್ರಾಯ ನಮಃ ಅಂಥೇಳಿ ಇಂದ್ರನ ಹೆಸರಿನಲ್ಲಿ, ಇಂದ್ರ ಇದನ್ನೋಮಃ, ಓಂ ವಾಯು ನಮಃ, ವಾಯುವೇ ಇದನ್ನೋಮಃ. ಸೊ ದೇವರೇ ನಿನಗೆ ಈ ಹವಿಸ್ಸನ್ನು ನಾನು ಅರ್ಪಿಸ್ತಿದ್ದೀನಿ, ನಿನಗೆ ಸೇರಬೇಕು ಅಂತ ದೇವರ ಹೆಸರು ಹೇಳಿ, ಇಂದ್ರ ಅಗ್ನಿ ವಾಯು ಹೆಸರು ಹೇಳಿ ಅಗ್ನಿಗೆ ತುಪ್ಪವನ್ನು ಸುರಿತಾರೆ. ಸೊ ಇಲ್ಲಿ ಈ ಯಜ್ಞದಲ್ಲಿ ಸುರಿಯುವ ತುಪ್ಪ ಹವಿಸ್ಸು ಇದೆಯಲ್ಲ, ಅದು ಇಂದ್ರನಿಗೆ ಅಲ್ಲ, ಅಗ್ನಿಗೆ ಅಲ್ಲ, ಅದು ವಾಯುಗೆ ಅಲ್ಲ, ಅದು ಈ ದೇಶದಲ್ಲಿ ಭ್ರಮೆಯಲ್ಲಿ ಬದುಕುತ್ತಿರುವ ಹಿಂದೂಗಳಿಗೆ, ಅವರಿಗೆ ತಲುಪಿಸುವುದಕ್ಕೆ ಹವಿಸ್ಸವನ್ನು ತೋರಿಸ್ತಾರೆ. ಮತ್ತು ಅವರನ್ನ ಒಗ್ಗೂಡಿಸುವುದಕ್ಕೆ, ಅವರನ್ನು ಒಂದು ಮತದ ಯಂತ್ರವನ್ನಾಗಿ ಬಳಸೋದಕ್ಕೆ. ಸೊ ಅದಕ್ಕಾಗಿ ಅವರನ್ನು ಒಗ್ಗೂಡಿಸುವುದಕ್ಕಾಗಿ ಮುಸ್ಲಿಮರನ್ನು ತೋರಿಸಿ ಬೆದರಿಸುವಂತಹದ್ದು. ಇವರು ಹುಷಾರೇ, ಇವ್ರು ಹಿಂಗೆ ಮಾಡ್ತಾರೆ, ಇವರ ರಕ್ಷಕರು ನಾವು ಮಾತ್ರ, ಆ ದುಷ್ಟರನ್ನ ಕಾಪಾಡ್ತಾ ಇರೋರು ಕಾಂಗ್ರೆಸ್ನವರು. ಇಂತಹ ವಾತಾವರಣವನ್ನು ಸೃಷ್ಟಿಸೋದಕ್ಕೆ ಯಜ್ಞಕುಂಡ ಸಿದ್ಧವಾಗಿ ಅದಕ್ಕೆ ಹವಿಸ್ಸನ್ನು ಹಾಕಲಾಗುತ್ತೆ. ಆ ಹವಿಸ್ಸನ್ನು ತಲುಪಿಸುವುದು ಬಹುಸಂಖ್ಯಾತ ಹಿಂದೂಗಳಿಗೆ. ಕೊನೆಯದಾಗಿ ನನ್ನದೊಂದು ಪ್ರಶ್ನೆ ಇದೆ. ನೀವು ಪ್ರತಿಭಟನೆ ಮಾಡುವುದು ನಿಮ್ಮ ಹಕ್ಕು. ಹಿಂದೂಗಳು ಅಪಾಯದಲ್ಲಿದ್ದಾರೆ ಅಂತ ನೀವು ಹೇಳಿದರೆ ಜನ ನಂಬಲ್ಲ. ಹಿಂದೂಗಳು ಅಪಾಯದಲ್ಲಿ ಇಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅಸ್ಥಿರತೆ ಭಯ ಇದ್ದರೆ ಮುಸಲ್ಮಾನ ಮತ್ತು ಅಲ್ಪಸಂಖ್ಯಾತರಲ್ಲೇ ಹೊರತು ಬಹುಸಂಖ್ಯಾತರಲ್ಲಿ ಅಲ್ಲ, ಇದು ವಾಸ್ತವ. ಆದರೆ ಅಂಥ ವಾತಾವರಣವನ್ನು ನೀವು ಸೃಷ್ಟಿಸ್ತಿದ್ದೀರಲ್ಲ, ಆ ಘಟನೆಯಲ್ಲಿ ಹನುಮಾನ್ ಚಾಲೀಸಾವನ್ನು ಯಾರೋ ವಿರೋಧಿಸಿದರೆ ಕೇಸಾಗಿ ಬಡಿದು ಅವರು ಒಳಗೆ ಹಾಕಿ ಪೊಲೀಸರು ಮಾಡಬೇಕಾದ ಕೆಲಸ. ಈ ಘಟನೆಯಲ್ಲಿ ಪೊಲೀಸರು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಐವರನ್ನು ಬಂಧಿಸಿ ಮುಗಿದಿದೆ.
ಹಾಗಿದ್ಮೇಲೆ ನೀವು ಪ್ರತಿಭಟನೆ ಮಾಡ್ತಿರೋದಕ್ಕೆ ಯಾಕೆ? ಪೊಲೀಸರು ನ್ಯಾಯಯುತವಾಗಿ ಕೆಲಸ ಮಾಡಿದ್ದಾರೆ ಅನ್ನೋದು ಪ್ರತಿಭಟನೆ ಮಾಡ್ತಿದ್ದೀರಾ ಸನ್ಮಾನ್ಯ ತೇಜಸ್ವಿ ಸೂರ್ಯ ಅವರೇ? ಪೊಲೀಸರು ಐವರನ್ನ ಬಂಧಿಸಿದ್ರಲ್ಲ, ಅದಕ್ಕಾಗಿ ಪ್ರತಿಭಟನೆ ಮಾಡ್ತಿದ್ದೀರಾ? ಇದು ಹಾಗೇ ಉರಿತಾ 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 ಇರಬೇಕು, ನಾವು ಯಜ್ಜಕ್ಕೆ ತುಪ್ಪ ಹಾವೇಸುಗಳನ್ನ ಹಾಕಿ ಹಾಕಿ ಎಲ್ಲ ಕಡೆ ಬೆಂಕಿ ಹಚ್ಚಬೇಕು ಅನ್ನೋ ನಿಮ್ಮ ಉದ್ದೇಶನ? ನಿಮ್ಮ ಪ್ರತಿಭಟನೆ 2 ಡೇಸ್ ಆಗಿದೆ, ಘಟನೆ ನಡೆದು 2 ದಿನ ಆಗಿದೆ. 2 ದಿನದ ಒಳಗಡೆ ಪೊಲೀಸರು ಕಾರ್ಯಾಚರಣೆ ನಡೆಸಿದ್ದಾರೆ. ಅವರಿಗೊಂದು ಶ್ಲಾಘನೆಯ ಮಾತನ್ನು ಹೇಳುವುದಕ್ಕಿಂತ ನೀವು ಪೊಲೀಸರ ಆತ್ಮಸ್ಥೈರ್ಯವನ್ನು ನಾಶಪಡಿಸ್ತಿದ್ದೀರಿ ನಿಮ್ಮ ರಾಜಕೀಯ ಕಾರಣಕ್ಕಾಗಿ. ಆದ್ದರಿಂದಲೇ ನನಗೆ ಈ ಕೊಳ್ಳಿ ದೆವ್ವಗಳು ಚುನಾವಣೆ ಬರೋ ಹೊತ್ತಿಗೆ ಎಲ್ಲೆಲ್ಲಿ ಬೆಂಕಿ ಇಡ್ತಾರೋ ಗೊತ್ತಿಲ್ಲ. ಚುನಾವಣೆ ಬರೋ ಹೊತ್ತಿಗೆ ಇನ್ನಷ್ಟು ಇಂತಹ ಘಟನೆಯನ್ನು ನಡೆಯದಿರಲಿ. ಈ ಕೊಳ್ಳಿ ದೆವ್ವಗಳನ್ನು ಎಲ್ಲಿ ಕಳಿಸ್ಬೇಕೋ ಅಲ್ಲಿ ಕಳಿಸಿ ಅಂತ ಮತದಾರರಲ್ಲಿ ಮನವಿ ಮಾಡ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ, ನಮಸ್ಕಾರ.